ದೋಸ್ತ ಬಾ ಮಾಡೋಣ ಪಾಸ್ತಾ.
ಮಾಡೋಣ ಬಾ ಪಾಸ್ತಾ.
ಪಾಸ್ತಾ ದೋಸ್ತ
ಮಾ ದೋಸ್ತ ಪಾಸ್ತಾ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ದೋಸ್ತ ಹೋಗ್ಬಿಟ್ಟು ಪಾಸ್ತಾ ಬಂತು. ಫಸ್ಟು ನೀರು ಕುದಿಯೋಕೆ ಇಟ್ಕೋಬೇಕು ಆಯಿತಾ. ಒಂದು ಸ್ವಲ್ಪ ನೀ ಎಣ್ಣೆ ಮತ್ತು ಅದೇನೋ ಉಪ್ಪು ಉಪ್ಪು ಇದು ಹಾಕಿ ಇದು ಮಾಡಿ ಕುದಿಯೋಕೆ ಇಟ್ಕೋಬೇಕು.
ಪಾಸ್ತಾ ಉಪ್ಪು ಉಪ್ಪು ಉಪ್ಪು
ಅವೆಲ್ಲ ಬೇಕಾಗಿರೋ ಐಟಮ್ಸು ಮಾಡೋವಾಗ ಹೇಳ್ತೀನಿ ಆಯಿತಾ. ಇವಾಗ ಫಸ್ಟು ಒಂದು ಪ್ಯಾನ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇಟ್ಕೊ ಒಂದೇ ಪ್ಯಾನ್.
ಒಂದು ಪ್ಯಾನ್ ಇಟ್ಕೊಳ್ತೀರಿ, ಎರಡು ಪ್ಯಾನ್ ಇಟ್ಕೊಳ್ಳ.
ಈಗ ನೋಡು, ನಾವು ಬೆಣ್ಣೆ ಎಷ್ಟು ತೊಗೊತೀವೋ ಅದೇ ಅಷ್ಟೇ ಕ್ವಾಂಟಿಟಿ ಮೈದಾ ಹಿಟ್ಟು ತೊಗೋಬೇಕು. ನಾವೀಗ ಒಬ್ ಇಬ್ರಿಗೆ ಮಾಡ್ಕೊತಾ ಇರೋದಲ್ವಾ.
ಹ್ಞೂ
ಹಾಂ, ಈಗ ಬೆಣ್ಣೆನ ಕರಗಿಸ್ಕೊತಾ ಇದ್ದೀನಿ ಫಸ್ಟು.
ತುಪ್ಪ ಯೂಸ್ ಮಾಡ್ಬೋದಲ್ಲ?
ಇಲ್ಲ, ಬೆಣ್ಣೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಈ ಸಾಸ್. ಹಾಂ, ಈಗ ಅದೇ ಕ್ವಾಂಟಿಟಿ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ನೋಡು, ಒಂಚೂರು ಗಂಟಿಲ್ದರಂಗೆ ಕಲಿಸ್ಕೋಬೇಕು ಮಾಡೋವಾಗ.
ಹ್ಞೂ ಇದು ಹಿಟ್ಟು ಹಿಟ್ಟು ಆಗ್ತಿದೆ ಅಲ್ಲ.
ಹಿಟ್ಟೇ ಅದು, ಮೈದಾ ಹಿಟ್ಟು. ನೋಡು, ಕಲರ್ ಚೇಂಜ್ ಆಗ್ತಿದೆ ಅದು.
ಹ್ಞೂ
ಒಂಚೂರು ಇಲ್ದ ಅದೇನೋ ಗಂಟು ಇಲ್ದಿರಂಗೆ ಕಲಿಸ್ಕೋಬೇಕು.
ಓಕೆ.
ಈಗ ಬೆಣ್ಣೆ ಮತ್ತು ಮೈದಾ ಹಿಟ್ಟು ಎರಡು ಮಿಕ್ಸ್ ಆಗಿದೆ. ಈ ಥರ ಆದಮೇಲೆ ಒಂದು ಕಪ್ಪಷ್ಟು ಹಾಲು ಯೂಸ್ ಮಾಡಬೇಕು. ಪಿಹು, ನೀನು ಫಸ್ಟ್ ಟೈಮ್ ಮಾಡಿದ್ದಲ್ಲ, ಹೆಂಗಾಗಿತ್ತು?
ಫಸ್ಟ್ ಟೈಮ್ ಮಾಡಿದಾಗ ಫುಲ್ ಅಂಟ್ಕೊಂಡ್ಬಿಟ್ಟಿತ್ತು ಅದು ಪ್ಯಾನಿಗೆ.
ಹ್ಞೂ, ಆಮೇಲೆ
ಆಮೇಲೆ ಇದನ್ನು ಗಿಲಿ ಗಿಲಿ ಅಂತ ಅಲ್ಲಾಡಿಸ್ಬೇಕು.
ಹಾಂ, ಇದನ್ನು ಗಿಲಿ ಗಿಲಿ ಅಂತ ಅಲ್ಲಾಡಿಸ್ಬೇಕು. ಇದೂ ಅಷ್ಟೇ ಫುಲ್ ಮಿಕ್ಸ್ ಆಗಬೇಕು. ಅದು ಗಟ್ಟಿ ಬರೋವರೆಗೂ ನಾವು ಹೀಗೆ ಕೈ ಆಡಿಸ್ತಾ ಇರಬೇಕು. ಕೈ ಬಿಡದೆ ಇರಂಗೆ ಕೈ ಆಡಿಸ್ಬೇಕು.
ಹಾಂ,
ಕೈ ಬಿಡದೆ ಇರಂಗೆ ಕೈ ಆಡಿಸ್ಬೇಕು.
ಕೈ ಹೆಂಗೆ ಬಿಡುತ್ತೆ? ಕೈ ಆಡಿಸಿ ಕೈ ಆಡಿಸಿ.
ಅದೇ ಗಿಲಿ ಗಿಲಿ
ಪ್ಲಾಸ್ಟಿಕ್ ಕೈಯ ನಿಮ್ಮದು?
ಗಿಲಿ ಗಿಲಿ ಅಂತ ಕೈ ಆಡಿಸ್ಬೇಕು ಆಯಿತಾ.
ಓಕೆ.
ನೋಡಿ, ಇವಾಗ ಕ್ರೀಮಿ ಕ್ರೀಮು ಬರ್ತಾ ಇದೆ. ಅದು ದೋಸೆ ಹಿಟ್ಟಲ್ಲ ಅದು.
ದೋಸೆ ಹಿಟ್ಟು ಥರ ಕಾಣಿಸ್ತಿದಲ್ಲ ಇದು.
ನೋಡು, ಇವಾಗ ಕ್ರೀಮಿ ಕ್ರೀಮಿ ಬರ್ತಿದೆ
ಹ್ಞೂ
ಆಯಿತಾ. ಆಲ್ಮೋಸ್ಟ್ ಈಗ ರೆಡಿ ಆಯಿತು. ಇದು ಆಯ್ತಂದರೆ ಪಾಸ್ತಾ ರೆಡಿ ಆದಂಗೆ ಗೊತ್ತಾ. ನೋಡ, ಅಲ್ಲಿ ಮೇಲೆ ಸ್ಪೂನಲ್ಲಿ ಆ ಥರ ಬರಬೇಕು.
ಹ್ಞೂ ಓಕೆ.
ಹ್ಞೂ, ಈಗ ಚೀಸ್ ಹಾಕ್ಕೊತ ಇದ್ದೀನಿ ಅದಕ್ಕೆ. ಚೀಸ್, ಹಾಂ, ಚೀಸ್ ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಓಕೆ ನಡೆಯುತ್ತೆ.
ಮೊಜರೆಲ್ಲಾ ಚೀಸ್ ಇಲ್ಲಾಂದರೆ ಸ್ಟ್ರೆಚ್ಚಿ ಥರ ಬರ್ತದೆ. ಚೀಸ್ ಹಾಕ್ಕೊಳ್ಳಿ, ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಕೆಲವೊಬ್ರು ಚೀಸ್ ಇಷ್ಟಪಡಲ್ಲ.
ಹ್ಞೂ ಚಿಲ್ಲಿ ಫ್ಲೇಕ್ಸ್
ಈಗ ಇದೇನೋ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತ ಇದ್ದೀನಿ. ಆಮೇಲೆ ಇದಕ್ಕೆ ಅರಿಗೆನೋ ಹಾಕ್ಕೋಬೇಕು, ಇರಲಿಲ್ಲ ಸ್ಕಿಪ್ ಮಾಡಿದ್ದೀನಿ.
ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿ ಬರ್ತಿತ್ತು.
ಆಮೇಲೆ ಸಾಲ್ಟ್,
ಹ್ಞೂ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತಿತ್ತು.
ಆರಿಗೆನೋ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಅದಕ್ಕೆ ಇಲ್ಲದೆ ಇರೋದಕ್ಕೆ ಪೆರಿ ಪೆರಿ ಹಾಕ್ಕೊತಾ ಇದ್ದೀವಿ.
ಪೆರಿ ಪೆರಿ ಹಾಕಿದ್ದಕ್ಕೆ ಸ್ವಲ್ಪ ಆರೆಂಜ್ ಕಲರ್ ಆಗ್ಬಿಟ್ಟಿತ್ತು ಅದು.
ಹ್ಞೂ, ಆಮೇಲೆ ಪೆಪ್ಪರ್ ಪೌಡರ್ ಇದಿಷ್ಟು ಹಾಕಿ ಕೈ ಆಡಿಸ್ಕೋಬೇಕು ಗಿಲಿ ಗಿಲಿ ಅಂತ.
ಬಿಗ್ ಬಾಸ್ ಗೆಲ್ಲಿನಾ?
ಭಿನ್ನ ಅಂತಲ್ಲ.
ಹಾಂ,
ಹಾಂ, ಆಮೇಲೆ ಇದು ಸೀಕ್ರೆಟ್ ಮಸಾಲ ಏನಿಲ್ಲ, ಅದು ಪಾಸ್ತಾ ಜೊತೆ ಕೊಟ್ಟಿರ್ತಾರಲ್ಲ ಅದು.
ಸೀಕ್ರೆಟ್ ಮಸಾಲ. ಇಲ್ಲ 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 ಇಲ್ಲ.
ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಈಗ ಒಗ್ಗರಣೆ ಮಾಡ್ಕೋಬೇಕು. ಅಂದರೆ
ಒಗ್ಗರಣೆ, ಚಿತ್ರಾನ್ನ ಒಗ್ಗರಣೆ.
ಚಿತ್ರಾನ್ನ ಒಗ್ಗರಣೆ ಅಲ್ಲ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ ಇದಿಷ್ಟು ಹಾಕಿ ಕೈ ಆಡಿಸ್ಕೊಳ್ಳಿ.
ಈರುಳ್ಳಿ ಗಿಲಿ ಗಿಲಿ ಅಂತ ಕೈ ಆಡಿಸ್ಬೇಕು.
ಹ್ಞೂ
ಇದು ಅನ್ಸುತ್ತೆ ಹಾಸ್ಟೆಲಲ್ಲಿ ಇರ್ತಾರಲ್ಲ ಅವರು ಮಾಡ್ಕೋಬೋದು ಇದನ್ನ, ಅಷ್ಟು ಸಿಂಪಲ್ ಆಗಿದೆ.
ಹಾಸ್ಟೆಲ್ ಈಸಿ ಇಲ್ಲ, ಪೇಷನ್ಸ್ ಜಾಸ್ತಿ ಬೇಕು,
ಪೇಷನ್ಸ್ ಬೇಕಾದರೆ ಹಾಸ್ಟೆಲಲ್ಲಿ ಮಾಡ್ಕೋಬೋದು ಇದನ್ನು.
ಮಾಡ್ಕೋಬೋದು. ಆಮೇಲೆ ನಾವು ಅದು ಇದೇನೋ ಪಾಸ್ತಾ ಕುದಿಸಿರೋ ನೀರನ್ನ ಎತ್ತಿಟ್ಕೊಂಡಿದ್ದೆ ಒಂದು ಗ್ಲಾಸಷ್ಟು, ಅದು ಹಾಕ್ಕೊತಾ ಇದ್ದೀನಿ.
ಪಾಸ್ತಾ ನೀರು
ಪಾಸ್ತಾ ಹಾಕ್ಕೊತಾ ಇದ್ದೀನಿ ಈಗ.
ಇದು ನಾವು ಯಾವ ಟೈಪ್ ಆಫ್ ಪಾಸ್ತಾ ಯೂಸ್ ಮಾಡಿದ್ವಿ
ನಿಮಗೆ ಒಂದು ಸ್ವಲ್ಪ ಹಾಲು ಅದೇನಾದರೂ ಇದಾಗಿದ್ದರೆ ಅದನ್ನು ಹಾಕ್ಕೊಳ್ಳಿ.
ಮಾಡ್ಕೋ. ಯಾವ ಟೈಪ್ ಆಫ್ ಪಾಸ್ತಾ ಇದು?
ಯಾವುದೋ ಒಂದು ಪಾಸ್ತಾ ನೋಡು, ರೆಡಿ ಆಯ್ತು ಆಯಿತಾ? ಟೇಸ್ಟ್ ಮಾಡಿ ಹೇಳು ಹೇಗಿತ್ತು ಅಂತ.
ಓಕೆ,
ಹ್ಞೂ ಸರ್ವ್ ಮಾಡಿಕೊಟ್ಟಿದ್ದೀನಿ, ಟೇಸ್ಟ್ ಮಾಡಿ ಹೇಳು.
ಹ್ಞೂ ಮಸ್ತಾಗಿದೆ, tasty, delicious.
Thank you for watching.
Bye.